ಹಳೆಯ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯದ ಸುಂದರ ರಾಜಧಾನಿ ಹಂಪಿಯಲ್ಲಿ ಮಹಾರಾಜ ವೀರಸಿಂಹನ ರಾಜಧಾನಿಯಲ್ಲಿ ಮಹಾರಾಣಿ ರೂಪವತಿ ತನ್ನ ಚಾತುರ್ಯ ಮತ್ತು ಧೈರ್ಯದಿಂದ ಪ್ರಸಿದ್ಧಳಾಗಿದ್ದಳು. ಅವಳು ಕೇವಲ ಸೌಂದರ್ಯದ ಪ್ರತಿಮೆ ಅಲ್ಲ, ರಾಜಕೀಯದಲ್ಲಿ ಸೂಕ್ಷ್ಮಬುದ್ಧಿ ಹೊಂದಿದ್ದಳು. ಒಮ್ಮೆ ರಾಜ್ಯದ ಮೇಲೆ ಶತ್ರು ಸೇನೆ ಆಕ್ರಮಣ ಮಾಡಲು ಬಂದುದು. ಮಹಾರಾಜ ಯುದ್ಧಕ್ಕೆ ತೆರಳಿದಾಗ ಮಹಾರಾಣಿ ರೂಪವತಿ ಅರಮನೆಯಲ್ಲಿಯೇ ತನ್ನ ಸ್ತ್ರೀಯರ ಬಳಗದೊಂದಿಗೆ ಸಮರತಂತ್ರಗಳನ್ನು ರೂಪಿಸುತ್ತಿದ್ದಳು. ಶತ್ರುಗಳು ರಾಜಧಾನಿಯೊಳಗೆ ಪ್ರವೇಶಿಸಲು ಯತ್ನಿಸಿದಾಗ ಅವಳು ತಮ್ಮನ್ನು ತಾವು ಶರಣಾಗಿದ್ದೇವೆ ಎಂಬಂತೆ ತೋರ್ಪಡಿಸಿ ಅವರನ್ನು ಕೋಟೆಯೊಳಗೆ ಆಮಂತ್ರಿಸಿಕೊಂಡಳು. ಆದರೆ ಅದು ಬಲೆಗೆ ಸಿಕ್ಕಂಥದ್ದಾಗಿ ಬಿಟ್ಟಿತು. ಕೋಟೆಯ ಬಾಗಿಲು ಮುಚ್ಚಿ ರಾಜಮನೆತನದ ಸೈನ್ಯವು ಭಯಂಕರ ಪ್ರಹಾರ ನಡೆಸಿತು. ಐತಿಹಾಸಿಕ ಗೆಲುವಿನಿಂದ ರಾಜಮನೆತನದ ಗೌರವ ಉಳಿಯಿತು. ಮಹಾರಾಜ ವೀರಸಿಂಹನು ವಾಪಸ್ಸು ಬಂದಾಗ ರೂಪವತಿಯ ಕಾರ್ಯಕ್ಕೆ ಪ್ರಶಂಸೆ ಸಲ್ಲಿಸಿ ಅವಳಿಗೆ ರಾಜರತ್ನ ಎಂಬ ಪುರಸ್ಕಾರ ನೀಡಿದನು. ಈ ಕತೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿನ ಮಹಿಳೆಯರ ಶಕ್ತಿಯ ಪ್ರತೀಕವಾಗಿದೆ. ಪ್ರಾಚೀನ ಕಾಲದಿಂದಲೂ ಭಾರತೀಯರು ಮಹಿಳೆಯರನ್ನು ಗೌರವದಿಂದ ನೋಡಿದರು.